ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವಂತಹ ಅನೇಕ ಹಿರಿಯರು, ಸಾಧಕರು ಇಲ್ಲಿದ್ದಾರೆ. ಅವ್ರ ಮುಂದೆ ನಾನು ತುಂಬಾ ಚಿಕ್ಕವನು ಮಾತಾಡ್ಲಿಕ್ಕೆ. ಆದ್ರೂ ನನ್ನ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯ ಸಂಬಂಧ ತುಂಬಾ ವರ್ಷಗಳಿಂದ ಅವಿನಾಭಾವವಾಗಿ ಮತ್ತು ಒಂದು ಫ್ಯಾಮಿಲಿ ರೀತಿಯಲ್ಲಿ ನಡೀತಾ ಬಂದಿದೆ. ಅವ್ರು ಕರೆದಾಗ ಯಾವತ್ತೂ ನಾನು ಇಲ್ಲ ಅನ್ನೋದಿಲ್ಲ. ಎಷ್ಟೇ ಏನೇ ಇದ್ರು ನಾನು ಓಡ್ ಬಂದ್ಬಿಡ್ತೀನಿ, ಅಷ್ಟು ಆತ್ಮೀಯತೆ ಇದೆ. ಆದ್ರಿಂದ ಈ ದಿನ ಏನು ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯಿಂದ ಹೊರಬಂದಂತ ಸಾಧಕರು ಏನಿದ್ದಾರೆ, ಅವರಿಗೆ ಒಂದು ಸಣ್ಣ ಸನ್ಮಾನ ಮಾಡ್ಲಿಕ್ಕೆ ಮತ್ತು ಅವರ ಸಾಧನೆಯನ್ನ ಗುರುತಿಸ್ಲಿಕ್ಕೆ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದೀವಿ ಅಂತ ಕರೆದಾಗ, ಇಲ್ಲ ನಾನು ಬಂದೇ ಬರ್ತೀನಿ, ಎಲ್ಲೇ ಇದ್ರೂನು ಏನೇ ಕೆಲಸ ಇದ್ರೂ ಬರ್ತೀನಿ ಅಂತ ಹೇಳಿ ಈ ದಿನ ಅರ್ಜೆನ್ಸಿ ಬಂದು ಈಗ ತಿರ್ಗಾ ಮತ್ತೆ ಹೊರಟ್ಬಿಡ್ತಾ ಇದೀನಿ. ಅದಕ್ಕೆ ಕ್ಷಮೆ ಇರ್ಲಿ. ಬಂದ್ಮೇಲೆ ಮಾತಾಡ್ಲೇಬೇಕು ಅಂತ ಹೇಳ್ತಾರೆ. ನಾವ್ ಇನ್ನೇನು ಸ್ಟೂಡೆಂಟ್ ತರ, ಅವ್ರು ಟೀಚರ್ ತರ ಮೇಡಮ್ ಮತ್ತೆ ನಮಗೆ ಅವ್ರು ಹೇಳಿದ್ರೆ ನಾವು ಚಾಚು ತಪ್ಪದೆ ಮಾಡ್ತೀವಿ. ಈಗ ಇಲ್ಲಿ ಕ್ಲಿಯರ್ ಆದಂತ FDAಗಳು, SDAಗಳು ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಬೇರೆ ಸದರ್ ಪೋಸ್ಟ್ ಸ್ಟೂಡೆಂಟ್ಸ್ ಇಲ್ಲಿ ಇದ್ದೀರಾ. ಈಗಿನ ಸ್ಟೂಡೆಂಟ್ಸ್ ನೀವು ಟ್ರೈನಿಂಗ್ ಆದ್ಮೇಲೆ ಎಂಪ್ಲಾಯೀಸ್ ಆಗ್ತೀರಾ, ಸರ್ಕಾರಿ ಅಧಿಕಾರಿಗಳಾಗ್ತೀರಾ. ನಿಮ್ಮ ಮೇಲೆ ಅನೇಕ ಜವಾಬ್ದಾರಿಗಳು ಮತ್ತು ಈ ದೇಶದ ಮತ್ತು ರಾಜ್ಯದ ಫ್ಯೂಚರ್ ನಿಮ್ಮ ಮೇಲೆ ಡಿಪೆಂಡೆಂಟ್ ಇರುತ್ತೆ. ದಯವಿಟ್ಟು ಅದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಟ್ರೈನಿಂಗ್ ಅಲ್ಲೂ ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡು ಆ ವಿಚಾರಗಳನ್ನ ಕಲೀರಿ. ನಾಲೆಡ್ಜ್ ಇಲ್ಲದೆ ಸುಮ್ಮನೆ ಕೆಲಸ ಸಿಕ್ಬಿಡ್ತು, ಇನ್ನು ನಾನು ಲರ್ನಿಂಗ್ ನ ಸ್ಟಾಪ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ಏಳಿಗೆ ಆಗಲ್ಲ ಮತ್ತು ನಿಮಗೆ ಬೆಲೆನೂ ಸಿಗಲ್ಲ ನಮ್ಮ ಇಲಾಖೆಗಳಲ್ಲಿ. ನೀವು ಎವ್ರಿ ಡೇ ಲರ್ನಿಂಗ್ ಮೋಡಲ್ ಇರ್ಬೇಕು. ಚಿರ ಯೌವನದಿಂದ ಚಿರ ಯುವಕನಾಗಿ ಯಾವಾಗ್ಲೂ ಇರ್ಬೇಕು. ನೀವು ಎಷ್ಟೇ ಪ್ರಮೋಷನ್ ಆಗಿ ಎಷ್ಟೇ ವರ್ಷ ಆದ್ರೂ ಆ ಕಂಪ್ಲಿಸೆನ್ಸಿ ಸೆಟ್ಸ್ ಇನ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಅಂದ್ರೆ ಒಂಥರ ನಾನ್ ಮಾಡಿದ್ದೆ ಮಾಡಿದೆ ಮಾಡಿದ್ದೆ ಮಾಡಿದೆ ಅಂತ ನನ್ಗೆಲ್ಲ ಗೊತ್ತು ಅನ್ನೋದು ತಲೆಗೆ ಬಂದು ಸುಮ್ಮನೆ ತುಂಬಾ ಆರಾಮಾಗ್ಬಿಡ್ತೀರಾ. ಆ ರೀತಿ ಆಗ್ಬಾರ್ದು. Every day we can learn new things, every day is fresh day. ನಾನು ಚೆನ್ನಾಗಿರೋದು ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಹೇಳಿ ದಿನ ನೀವು ನಂಬುವಂತ ದೇವರಿಗೆ ಕೈ ಮುಗಿದು ಬಂದು ತಂದೆ ತಾಯಿ ಆಶೀರ್ವಾದದಿಂದ ಇಷ್ಟು ಬೆಳೆದಿದ್ದೀರಾ, ಅವರ ಆಶೀರ್ವಾದನ ಪಡ್ಕೊಂಡು ಒಳ್ಳೆಯ ಕೆಲಸಗಳನ್ನ ಸಮಾಜದಲ್ಲಿ ನೂರಾರು ಮಾಡಬಹುದು. ನೀವು 100% ಈ ರಾಜ್ಯದಲ್ಲಿ, ದೇಶದಲ್ಲಿ ಎಲ್ಲಾ ರೀತಿ ನಿಮಗೆ ರೆಕಗ್ನಿಷನ್ ಮತ್ತು ಏನು ಸರ್ಕಾರಿ ಕೆಲಸಗಾರರಿಗೆ ಸವಲತ್ತುಗಳು ಸಿಗ್ಬೇಕು ಸಿಗುತ್ತೆ. ಇದು ನಿಮ್ಮ ಪೂರ್ವ ಜನ್ಮದ ಅನೇಕ ಜನ್ಮಗಳ ಪುಣ್ಯ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹುಟ್ಟಿರೋದು. ಆದ್ರಿಂದ ಆ ಪುಣ್ಯನ ವಾಪಸ್ ಕೊಡ್ಬೇಕು ನೀವು. ಇನ್ನು ಎಲ್ಲ ಸೆಟ್ಲ್ ಆಗೋಯ್ತಪ್ಪ, ಏನಿಲ್ಲ, ನಾ ಸೆಟ್ಲ್ ಆದೆ ಅನ್ನೋ ಮೋಡ್ಗೆ ಹೋಗ್ಬಾರ್ದು. ಈ ಸಮಾಜಕ್ಕೆ ವಾಪಸ್ ಕೊಡ್ಬೇಕು ನೀವು. ಈಗ ಡಾಕ್ಟರ್ ರಾಜ್‌ಕುಮಾರ್ ಅಕಾಡೆಮಿ ಹೇಗೆ ಅವ್ರಿಗೆಲ್ಲ ಇತ್ತು, ಅವ್ರ ಫ್ಯಾಮಿಲಿಗೆ ಮತ್ತೆ ಎಲ್ಲರಿಗೂ ಗೊತ್ತು, ಅವ್ರಿಗೆಲ್ಲಾ ಸವಲತ್ತು ಇದೆ, ಎಲ್ಲ ಇದೆ. ಆದ್ರೂ ಈ ಫೀಲ್ಡಿಗೆ ಬಂದು ಏನಾದ್ರೂ ಒಂದು ಸಮಾಜಕ್ಕೆ ವಾಪಸ್ ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಬಂದು ಕೊಟ್ಟಿದ್ದಾರೆ ಅವರು. ನಾನು ಅನೇಕ ವಿಚಾರದಲ್ಲಿ ನಾನು ಫೋನ್ ಮಾಡ್ತಿರ್ತೀನಿ, ಆ ಕಷ್ಟದವರು ಇವರು ಅಂತ. ಒಂದು ದಿನ ಒಂದ್ ಮಾತಾಡೋದಿಲ್ಲ. ಅವ್ರು ಬಡವರು ಇದ್ದಾರೆ. ಆ ವಿಚಾರಗಳನ್ನ ಅವ್ರು ಎಷ್ಟು ಈಸಿಯಾಗಿ ಕನ್ಸಿಡರ್ ಮಾಡ್ತಾರೆ ಅಂದ್ರೆ ನಮ್ಗೆ ಒಂದ್ ಸಣ್ಣ ಮುಜುಗರನೂ ಆಗೋದಿಲ್ಲ ಅವ್ರ ಹತ್ರ ಕೇಳೋದಕ್ಕೆ. ಆ ರೀತಿ they will take it in. ನಿಮ್ಗೆ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ, ನಿಮ್ಗೆ ಯಾವಾಗ್ಲಾದ್ರೂ ಮುಂದೆ ಅನುಭವ ಆದಾಗ ಗೊತ್ತಾಗ್ತದೆ. ಆ ರೀತಿ ಒಂದು ಫ್ಯಾಮಿಲಿ, ಆ ರೀತಿ ಒಂದು institute. I am always associated with it and I will continue to associate with it till my life, because of such generousness and ಸಮಾಜಮುಖಿ ಕೆಲಸ. ಆದ್ರಿಂದ ವಿದ್ಯಾದಾನ ಎಲ್ಲಾ ದಾನಕ್ಕಿಂತ ದೊಡ್ಡ ದಾನ, ಅದನ್ನ ಮಾಡ್ತಿದ್ದಾರೆ ಅವರು. ನಾನು ಈ ವಿಚಾರವಾಗಿ ಆಭಾರಿ ಇದ್ದೀನಿ ಅವರಿಗೆ. ನನ್ನ ಗುರು ಆಗ್ಲಿ ಅವರ, ನಾನು ಎವ್ರಿ ಟೈಮ್ ಸಿಕ್ಕಿದಾಗ ಹೇಳ್ತೀನಿ. ಈಗ ಸರ್ಗುನು ಅಲ್ಲಿ ಮಾತಾಡ್ತಾ ಒಂದು ಗ್ರೇಟ್ ಫಿಗರ್ ಪಕ್ಕ ಕೂರಿಸ್ಬಿಟ್ರು, ನನಗೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ನನಗೆ ಮುಜುಗರ ಆಗ್ತಿತ್ತು. Such contributions, and he was defence secretary of this nation except I don't know how to sit next to him and speak to him. But ಈ ಫ್ಯಾಮಿಲಿ ಬಗ್ಗೆ ಮತ್ತೆ ಇವ್ರು ಹೆಂಗ್ ಅಸೋಸಿಯೇಟೆಡ್ ಅಂತ ನಾನು ಹೇಳ್ತಾ ಇದ್ದೆ. ನಾವು ಇಡೀ ರಾಜ್ಯಕ್ಕೆ ಮೊದಲನೇ ರಾಜ್‌ಕುಮಾರ್ ಅಭಿಮಾನಿ ಸಂಘ ಮಾಡಿದ್ದು ನಮ್ಮನೆಯವರೇ. We have ಜ್ವಾಲಾಮುಖಿ ಅಭಿಮಾನಿ ಸಂಘ ಅಂತ ಮೈಸೂರಲ್ಲಿ. ನಮ್ಮ ಮಾವ ಬಂದ ಅದಕ್ಕೆ ಅಧ್ಯಕ್ಷ, ನಮ್ಮ ಚಿಕ್ಕಪ್ಪ ಬಂದ ಅದಕ್ಕೆ ಟ್ರೆಷರಿ, ಎಲ್ಲ ಒಂದು ಅಷ್ಟು ಜನ ಸೇರಿ ನಾವು ಅಭಿಮಾನಿ ಸಂಘ ಮಾಡದಂತವ್ರು. ಅಂತ ಮೇರು ವ್ಯಕ್ತಿತ್ವ. ಅಣ್ಣವ್ರ ಹೆಸರು ಹೇಳಲಿಕ್ಕೂ ನಮ್ಗೆ ಅಷ್ಟು ಇದೆಯೋ ತೂಕ ಇಲ್ವೋ ಗೊತ್ತಿಲ್ಲ ನಮ್ಗೆ. ಆ ರೀತಿ ಒಂದು ಫ್ಯಾಮಿಲಿ. ನನ್ನ 1.5 ವರ್ಷದ ಮಗನ್ನ ನನ್ನ ತಾಯಿ ನಾನು ಎಲ್ಲ ಪಕ್ಕದಲ್ಲಿರೋದು, ಅಣ್ಣವ್ರ ಪಕ್ಕ ಇರೋದು ಫೋಟೋ ಇದೆ ನಮ್ಮ ಮನೇಲಿ ಇಟ್ಕೊಂಡಿದೀವಿ. ನಮ್ಮ ಮನೆಗೆ ಬಂದಿದ್ರು ಒಂದ್ 2-3 ಸಲಿ. We have lot of ಆ ಕಾಲದಿಂದ, so probably there is a connection between the families and I have to serve this family and whatever their intentions are for the state, so will be associated with it. ಮತ್ತೆ ಮತ್ತೊಂದು ಬಾರಿ ಇಲ್ಲೆಲ್ಲ ಯಂಗ್ಸ್ಟರ್ಸ್ ಏನು ನೀವು ಅಚೀವ್ ಮಾಡಿದ್ರೆ, ಇದು ಇಲ್ಲಿಗೆ ಮುಗಿದಿಲ್ಲ ನಿಮ್ಮ ಸಾಧನೆ. ಇನ್ನು ಹೆಚ್ಚಿನ ಹೆಚ್ಚಿನ ಸಾಧನೆ ಮಾಡಬೇಕು, ಹೆಚ್ಚಿನ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಈ ರಾಜ್ಯಕ್ಕೆ ಅಂತ ಕೇಳ್ಕೊಳ್ತಾ, ಈ ಆಪರ್ಚುನಿಟಿ ಕೊಟ್ಟಂತ ಡಾಕ್ಟರ್ ರಾಜ್‌ಕುಮಾರ್ ಅಕಾಡೆಮಿಯ ಎಲ್ಲ ವ್ಯವಸ್ಥಾಪಕ ವೃಂದದವರಿಗೂ ಮತ್ತು ರೂಪಾಲಿ ಮೇಡಮ್, ಗುರು ಇದ್ದಾರೆ, ನಮ್ಮ ಇಲ್ಲಿ ಇನ್ನೊಬ್ಬ ಮೇರು ನಟ ಆಗುವಂತ future. I don't know, you have a lot of good future the way you are going. Is ground to earth, so much ground to earth. I don't know, I can't explain. I don't know how. Probably the blood has come from the great man. So thank you very much for this opportunity. Jai Hind, Jai Karnataka.